Babaladi Chikkappa ಅವರ ಕಾಲಜ್ಞಾನದ ಬಗ್ಗೆ ನಾವು ಆಲ್ರೆಡಿ ಎಷ್ಟೋ ವಿಷಯಗಳನ್ನ ಓದಿದೀವಿ, ತಿಳ್ಕೊಂಡಿದೀವಿ. ಇನ್ನ ಎಷ್ಟೋ ವಿಷಯಗಳನ್ನ ನಿಮ್ಗೆ ತಿಳಿಸ್ಬೇಕಾಗಿದೆ. ಕೆಲವಷ್ಟು ಮೀನಿಂಗ್ಗಳು ಸ್ವಲ್ಪ ಕಷ್ಟ ಇರೋದ್ರಿಂದ ಅವುಗಳನ್ನ ನೀವೇ ತಿಳ್ಕೊಳ್ಳಿ, ನಾನು ಪೇಜ್ಗಳನ್ನ ಮಾತ್ರ ತೋರಿಸ್ತಾ ಇದ್ದೀನಿ. ಇನ್ನ ಮುಂದಿನ ಪದಗಳಲ್ಲಿ ಬರಿತಾ ಹೋಗ್ತಾರೆ. ಧರ್ಮರು ಬಂದಾರು ಧರೆಗೆ ಹಿರಿಯರೆಂದು ಮರ್ಮದ ಬಲ್ಲವ ಏಳಿರಣ್ಣ, ಸಿದ್ದರಾಮೇಶ್ವರ ಬಂದು ಬಬಲಾದಿ ಮಠದಳು ಮೇಕ ಮುಂಗುಲಿ ಕಟ್ಟಿ ಮೆರೆಯುತ್ತಾರಣ್ಣ. ಹಿಂದಿನ ಅಳಬರು ಹಿಂದಿನ ವಾಕ್ಯಕ ಮುಂದಿನ ಮುಂದಕ ಬಂದಿಹನಣ್ಣ, ಹಿಂದಿನ ಅಳಬರು ಹಿಂದಿನ ವಾಕ್ಯಕ ಮುಂದಕ ಬಂದಿಹನಣ್ಣ, ಹಿಂದಕ ಹತ್ತರುಳು ಅರಿಯಾಗಿ ಅಡಿ ಮುಂದ ಹನ್ನೊಂದಕ್ಕೆ ಬಂದಿಹನಣ್ಣ. ಈ ಮಾತನ್ನ ಎಲ್ಲಾ ಕಡೆ ಬಳಸ್ತಾ ಇದ್ದಾರೆ. ಹತ್ತು ಅವತಾರ ಮುಂಗುದಾದ ಮೇಲೆ ಹನ್ನೊಂದನೇ ಅವತಾರ ಇವನು ತೋರಿಸ್ತಾನೆ ಅಂತಾನೆ ಇವ್ರು ಬರೀತಾ ಇರೋದು. ನಾವು ಕೇಳಿರೋ ಹಾಗೆ ಎಲ್ಲಾ ಕಡೆ ಹತ್ತು ಅವತಾರದ ಬಗ್ಗೆ ಮಾತ್ರ ನಾವು ಕೇಳ್ತಾನೆ ಇದೀವಿ. ಆದ್ರೆ ಇಲ್ಲಿ ಹನ್ನೊಂದನೇ ಅವತಾರ ಬರುತ್ತೆ, ಹನ್ನೊಂದನೇ ಅವತಾರ ಬರುತ್ತೆ ಅಂತ ಇವರು ಸ್ಟ್ರೆಸ್ ಮಾಡಿ ಹೇಳ್ತಾ ಇದಾರೆ. ಇದರ ಅರ್ಥ ನಾವು ಹುಡ್ಕೋ ಕೆಲಸ ಮಾಡ್ಲೇಬೇಕು. ಹತ್ತು ಅವತಾರ ಆಗೋಗಿದೆ, ಹನ್ನೊಂದನೇ ಅವತಾರ ಅನ್ನೋದು ಬರುತ್ತೆ ಅಂತಾನೆ ಇವರು ತಿಳಿಸ್ತಾ ಇರೋದು. ಇಲ್ಲಿ ಬರೀತಾರೆ, ಸಿದ್ಧಗಿರಿಯ ಸಾತ ಸಿದ್ಧಗಿರಿಯ ಸೀತಗಿರಿಯಲ್ಲಿ ಶಿವ ಬಂದ ಲೆಕ್ಕದ ಕರ್ತರ ಗುರ್ತು ಏಳಣ್ಣ, ಇಬ್ಬರು ಪುತ್ರರು ಒಂದಾಗಿ ಬರುತ್ತಾರೆ ಹಬ್ಬಿಲಿಂದ ಏಳಬೇಕಣ್ಣ, ಒಬ್ಬಗೆ ವಿಭೂತಿಲಿಂಗ ಮತ್ತೊಬ್ಬಗೆ ಜನಿವಾರ ನಾಮ ಆಯ್ತಣ್ಣ, ಇಬ್ಬರ ಬಗೆ ಒಂದು ಒಬ್ಬರಿಗೆ ತಿಳಿಯಾದು ಕೊಬ್ಬೆದ್ದ ಮಾನವರನ್ನ ಕೊಲ್ಲುತ್ತಾರಣ್ಣ. ಇಲ್ಲಿ ಒಬ್ರು ವಿಭೂತಿ ಹಚ್ಕೊಂಡು ನಾನು ಹೇಗೆ ಹೆಚ್ಚು ಅಂದ್ರೆ, ಇನ್ನೊಬ್ರು ಆ ಜನಿವಾರ ಹಾಕೊಂಡವ್ರು ಹೆಚ್ಚು ಅಂತಾರಲ್ಲ, ಅವ್ರು ಒಬ್ರಿಗೊಬ್ರ ಬಗ್ಗೆನೇ ಅಷ್ಟೊಂದು ತಿಳ್ಕೊಳ್ಳೋ ಕೆಲಸ ಮಾಡ್ತಾ ಇಲ್ಲ. ಅದನ್ನ ಬಿಟ್ಟು ಕೊಬ್ಬೆದ್ದು ಮೆರಿತಾ ಇರೋರ್ನ ಕೊಲ್ತಾರೆ ಅಂತಾನೆ ತಿಳಿಸ್ತಾರೆ. ಕನಕಗಿರಿಯಿಂದ ಕನಕೆದ್ದು ಬರುತ್ತಾಳ ವನಕಿ ಹಾವ ಆಗುತ್ತಾವಣ್ಣ, ವನಕೆನೆ ಹಾವಾಗುತ್ತೆ ಅನ್ನೋ ರೀತಿನಲ್ಲಿ ಇವ್ರು ತಿಳಿಸ್ತಾ ಇದ್ದಾರೆ. ಆನೆಗುಂದಿಲಿಂದ ಮಾಯೆದ್ದು ಬರುತ್ತಾಳ ಮೂಗವದಾಕಿ ಬಾಯಣ್ಣ. ಇದು ಆನೆಗುಂದಿ ಬಗ್ಗೆ ತಿಳಿಸ್ತಾ ಇದ್ದಾರೆ. ಈ ಆನೆಗುಂದಿ ಅನ್ನೋದು ಬಂದು ಬಳ್ಳಾರಿ ಹತ್ರ ಒಂದು ಪ್ಲೇಸ್ ಬರುತ್ತೆ ಆನೆಗುಂದಿ ಅಂತ, ಆ ಜಾಗದ ಬಗ್ಗೆ ತಿಳಿಸ್ತಾರೆ ಇಲ್ಲಿ. ಇನ್ನೇನು ಹೇಳಲಿ ಅಸನೂರು ಉಸುನಪ್ಪ ಸವ ಸವರುತ್ತಾ ಬರುತ್ತಾಳೆ ಶಿವನಾನಣ್ಣ, ಕುಂಭ ಕೋಣೆಯಲ್ಲಿ ಅಲಿಸೂರು ಮುನಿಗಳು ಸಂತತ ಇದ್ದಿಹರಣ್ಣ, ಅಂಬು ಕ್ಷೀಣ ವೇಣಿ ಬಬಲಾದಿ ಮಠದಳು ಸಂತತದಲ್ಲಿ ಇದ್ದಾರಣ್ಣ, ಜಂಬುದೀಪದ ಗಡ್ಡಿ ಆಳುಗ ಆಳುಗುತೈತಿ ಕಂಬುಗೀರಿಗೆ ಅಂಬುಜ ಬಂದಿಹನಣ್ಣ, ಸಿದ್ಧಗಿರಿಯ ಸೀತ ಗಿರಿಯ ಸೀ ಗಿರಿಯ ಶಿಸ್ತಾಂಗನಿ ಸ್ಥಳದಲ್ಲಿ ಶಿವ ಬಂಧುಹನಣ್ಣ, ತಪ್ಪದೇ ನಡ್ಕೋ ನೀ ಆತನ ಮಗ ಷಣ್ಮುಖ ಬಬಲಾದಿಯಲ್ಲಿ ಇರುತಿಹನಣ್ಣ, ಸೀತೆಯ ಸಮರೂಪ ಪಟ್ಟದ ತಾಯಿ ಮಗನ ಚಿಕ್ಕ ಕೂಡ ತರ್ಕ ಬ್ಯಾಡವಣ್ಣ ಅಂತಾನೆ ತಿಳಿಸ್ತಾರೆ. ಇಲ್ಲಿ ನಾನು ಮೊದ್ಲೇ ಹೇಳಿದ್ನಲ್ಲ, ಹಿಂದಿನ ವಾಕ್ಯದಲ್ಲೂ ಅದೇ ತಿಳಿಸಿದ್ರು. ಚಿಕ್ಕನ ಕೂಡ ಅಂದ್ರೆ ಷಣ್ಮುಖನ ಚಿಕ್ಕ ಅಂತ ಕರಿತಾ ಇರ್ಬೋದು ಇವರು ಇಲ್ಲಿ. ಬಬಲಾದಿ ಮಠಕ್ಕೆ ಪರಶಿವನ ಪಾರ್ ಹೆಂಡತಿ ಪಾರ್ವತಿ ಜೊತೆಗೆ ಷಣ್ಮುಖ ಕೂಡ ಬರ್ತಾನೆ. ಅವನು ಕೆಲವಷ್ಟು ಬದಲಾವಣೆಗಳನ್ನ ಮಾಡ್ಕೊ ಮಾಡ್ತಾ ಹೋಗ್ತಾನೆ. ಅವನ ಜೊತೆ ತರ್ಕಾನೇ ಬೇಡ ಅಂತ ಕೂಡ ತಿಳಿಸ್ತಾ ಹೋಗ್ತಾರೆ. ನೋಡ್ಬೇಕು ಅಂತ ಶಕ್ತಿಗಳು ಯಾವಾಗ ಯಾವಾಗ ಭೂಮಿ ಮೇಲೆ ಬರುತ್ತೆ, ಏನೇನ್ ಮಾಡಿಸುತ್ತೆ, ಅದಕ್ಕೆ ನಾವು ಅಡ್ಜಸ್ಟ್ ಆಗ್ತಾ ಹೋಗ್ಬೇಕು. ಇನ್ನ ಬರಿತಾ ಹೋಗ್ತಾರೆ ಮುಂದಕ್ಕೆ ಇಪ್ಪತ್ತ್ ಮೂರನೇ ಪದದಲ್ಲಿ, ಬಂದಿತ ಮಾರಿ ಜಗಕ್ಕೆಲ್ಲ ಹಿಂದಿನವರು ಬರುವುದೇನು ಹುಸಿಯಲ್ಲ, ತಂದಿ ಸದಾಶಿವ ಕೊಡೆಯನು ಗೊರವ ಬಂದು ಬಳಗೆದೆನು ಹಿಡಿದಿಲ್ಲರವ. ಜಂಡೆಯ ಹಚ್ಚಿತ ಹಿನ್ಯಾಂಗ ಈ ದುಂಡಿನ ಕೂನ ಎಳೆಗಾನ ಕಂಡವರಿಗೆ ತಿಳಿಯದ ಬೇಡಗ ಘನ ಪಂಡಿತರಿಗೆ ಬಂದಿತು ಯೋಗ. ಮುಕ್ಕಂಡಿಕೆಯ ಬಲ್ಲ ಬಾಬೋಜಿ ಬರುತ್ತಾನ ತಂದಿ ಸದಾಶಿವ ತೋರಿಸೋ ಎನಗ, ಬಿನ್ನಿಯವರು ಬಂದಾರು ಬ್ಯಾಗ ದಿನ ದಿನ ಅನುತ ಹೇಳ್ಯಾರು ನಿಮಗ. ಏನು ಹೇಳಿರಿ ದಂಡಿಸೋಗ ಅನುವಾಗೇತಿ ತಿರುಮಲ ಸ್ಥಳಗಿ ಸ್ಥಳಕೀಗ. ಇಲ್ಲಿ ತಿರುಮಲದ ಬಗ್ಗೆನೂ ಬರೀತಾರೆ, ತಿರುಮಲ ತಿರುಪತಿ ಬಗ್ಗೆ. ಆ ಸ್ಥಳ ಈಗ ಸಿದ್ಧ ಆಗುತ್ತೆ. ದನವ ತೆಗೆದು ಹಳಿಪುರಕ್ಕೆ ಬಂದಾರು ತಂದಿ ಸದಾಶಿವ ತೋರಿಸೋ ದಾರಿ. ತಿರುಮಲದಲ್ಲಿರುವಂತ ದುಡ್ಡನ್ನ ತಗೊಬಂದು ಹಂಚೋ ಕೆಲಸ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಬರ್ದಿರ್ಬೇಕು ಇವರು. ರುಮ್ಮೇರ ಮಾಡ್ಯಾರು ಭವಸೂರಿ ದಮ್ಮ ದುಮ್ಮರದ ಹೋಗಿ ಕೇಶ್ವರ ಕಡದಿ ಕರ್ಮತ ಕನ್ ಕರ್ಮತ ಬಂಧಿತ ಬಹುಮಾರಿ ಧರ್ಮ ಎಂಬುದು ಕೈಯನ ಕಟಾರಿ. ಇದು ಪೂರ್ತಿ ಹಳೆಗನ್ನಡನೇ, ನಿಜವಾಗ್ಲೂ ಇದನ್ನ ಅರ್ಥ ಮಾಡ್ಕೊಳ್ಳಿ ತುಂಬಾನೇ ಕಷ್ಟ ಇದೆ. ಪ್ರೇಮದಿಂದ ಸೊಲ್ಲಾಪುರದಾಳು ಲೀಲನಾಡಿದ ಸದಾಶಿವ ಎನಗೇಳು ಸಾವಿ ಸ್ವಾಹಿ. ಜಾಲ್ಗುಣ ಮುನ್ನಾರು ತರಿಸುವರು ಸ್ತ್ರೀಯರ ಬಾಲಸಿರ ಎಸದೆ ಕುಡಿಸುವರೋ ಎಲ್ಲರೂ ಕೂಡಿ ಕಂಕಣ ಧರಿಸಿ ಬಲಿಯ ತಿಳಿಸಿ ಎನಗ ಏಳು ಸದಾಶಿವ. ಮಂಡಲಪತಿಗಳು ಒಡಗೂಡಿ ಖಂಡಿಸದ ಕರ್ಮಗಳ ಇಡಿಯಾಡಿ ಪಂಡಿತ ಗಣಕುಲ ತಲಗೂಡಿ ಉದ್ಬಂಧ ಬಸವಾಗ ಶರಣು ಮಾಡಿ ಮಂಡಲಪತಿದರ ಸಾರವಾಡದೀಶ್ವರ ಸದಾಶಿವ ಚಿಕ್ಕ ತೋರಿಸುವ ದಾರಿ. ಇಲ್ಲಿ ಸದಾ ಸಾರವಾಡದೀಶ್ವರ ಚಿಕ್ಕನಿಗೆ ದಾರಿ ತೋರಿಸು ಅಂತ ಇವ್ರು ಬರಿತಾ ಹೋಗ್ತಾರೆ. ಚಿಕ್ಕಪ್ಪ ಜನವರ ಕಾಲಜ್ಞಾನದಲ್ಲಿ ಇವ್ರಿಗೆ ತೋರಿಸು ಅಂತ ಬರ್ದಿರ್ಬೇಕು. ಇನ್ನು ಅದ್ರ ಜೊತೆಗೆ ಷಣ್ಮುಖ ಕೂಡ ಯಾವುದೋ ಒಂದು ರೂಪದಲ್ಲಿ ನಮ್ಮ ಜೊತೆ ಬದುಕ್ತಾನೆ. ಬಬಲಾದಿ ಮಠದಲ್ಲಿ ಅವನು ಬಂದು ಅಲ್ಲಿಂದ ಮುಂದಕ್ಕೆ ನಮ್ಮನ್ನ ದಾರಿ ತೋರಿಸೋ ಕೆಲಸ ಮಾಡ್ತಾನೆ. ಇನ್ನು ತಿರುಮಲದಲ್ಲಿರುವಂತ ಕನಕ ಗಿರಿಯಲ್ಲಿರುವಂತ ಕನಕ ಇದ್ರ ಬಗ್ಗೆ ಎಲ್ಲ ಬರ್ದಿದ್ರು. ಇದೆಲ್ಲ ಕೂಡ ಯಾರ್ಗ್ ಹಂಚಬೇಕು ಹಂಚ್ತಾ ಹೋಗ್ತಾರೆ ಅಂತ ಟೈಮ್ ಬರ್ಬೋದು, ನೋಡ್ಬೇಕು ಇನ್ನ ಏನೇನಾಗುತ್ತೆ ಅಂತ. ಇನ್ನ ಮುಂದಕ್ಕೆ ಬರೀತಾರೆ, ಜಗದ ಕರ್ತನ ರಾಣಿ ಜಗದಂಬ ಜಾಕೆ ಉರಿಯುವುದಕ್ಕೆ ಇಡಿಸಿ ಬಂದಾಳು ಬಿರುದಿನ ಕೊಂಬ ಜಗದ ಪ್ರಾಣಿಗೆ ಬಂತಗೋಳು ಕರ್ಮ ಸುಟ್ಟರೋಳು ಸುಟ್ಟಾರೋದು ಧೂಳು ಧರ್ಮವಂತರ ಕರವ ಪಿಡಿದು ಧರ್ಮವೇ ಜಯವೆಂದು ನುಡಿದಾಳು. ಇಲ್ಲಿ ಧರ್ಮದ ಹಾದಿನಲ್ಲಿ ಹೋಗೋರ್ನ ಆದಿಶಕ್ತಿ ಒಂದು ರೂಪದಲ್ಲಿ ಬಂದು ಕಾಪಾಡೋ ಕೆಲಸ ಮಾಡ್ತಾಳೆ. ಧರ್ಮದ ಹಾದಿನಲ್ಲಿದ್ದವ್ರಿಗೆ ಜಯ ಅನ್ನೋದು ಸಿಗುತ್ತೆ ಅನ್ನೋದನ್ನ ತಿಳಿಸ್ತಾರೆ. ಗುಡುಗು ಸಿಡಿಲಿನ ಹೆಚ್ಚಿನ ಆರ್ಭಟ ನುಡಿಸುತ್ತಾ ಬರುವಾಗ ಆಳತಿ ಅಳತಿ ಮೀರಿತ ಜಗದ ಬೊಬ್ಬಾಟ, ಸಪ್ತ ಕಡಲವು ಬತ್ತಿ ಹೋಗುದು, ಪಡವಿ ತುಂಬಾ ಹುರಿಯ ಏಳದು, ಒಡಿಯ ಒಕ್ಕಲನೊಂದು ಉಳಿಯಾದು, ಉಳಿದ ಪಾಪವು ಅಳಿದು ಹೋಗಾದು. ಇಲ್ಲಿ ಸಪ್ತ ಸಾಗರಗಳು ಬತ್ತೋಗುವಂತ ಕಾಲ ಕೂಡ ಬರುತ್ತೆ ಅಂತ ಹೇಳ್ತಾರೆ. ಬತ್ತೋಗುವುದು ಅಂದ್ರೆ ಎರಡು ರೀತಿ ಹೇಳ್ಬೋದು. ಒಂದು, ಪೂರ್ತಿಯಾಗಿ ನೀರು ಖಾಲಿ ಆಗುವಂತ ಟೈಮು ಬರ್ಬೋದು. ಅದ್ರ ಜೊತೆಗೆ ನೀರು ಐಸ್ ಆಗೋದ್ರು ಕೂಡ ಬತ್ತೋಗುತ್ತೆ. ನೀರು ಯೂಸ್ ಆಗ್ಲಿಲ್ಲ ಅಂದ್ರೆ ಬತ್ತೋದಂಗೆ ಲೆಕ್ಕ ಅಲ್ವಾ ಲೆಕ್ಕಕ್ಕೆ, ಅಂತ ಕಾಲ ಬರುತ್ತೆ ಅನ್ನೋದನ್ನ ಇವ್ರು ಬರೀತಾರೆ. ಈಗ ಎಷ್ಟೋ ಕಡೆ ಸಮುದ್ರಗಳನ್ನ ನುಂಗ್ತಾ ಇದ್ದಾವೆ ಅಗ್ನಿ ಪರ್ವತಗಳು ಅಂತ ಎಲ್ಲ ಕೇಳ್ತಾ ಇದೀವಿ. ಸಮುದ್ರ ತೀರದಿಂದ ಸುಮಾರು ಒಂದು ಐವತ್ ಮೀಟ್ರು ನೂರು ಮೀಟ್ರು ಹಿಂದಕ್ಕೆ ಹೋಗ್ತಾ ಇದೆ. ಅಂದ್ರೆ ಬತ್ತೋಗೋ ಸ್ಥಿತಿನಲ್ಲಿದೆ. ಅಲ್ಲಿದ್ದಂತ ಸಮುದ್ರ ಇಲ್ಲ ಅಂದ್ರೆ ಬತ್ತೋಗ್ತಾ ಇದೆ. ಇದೆಲ್ಲ ಈಗ ಆಲ್ರೆಡಿ ನಡೀತಾ ಇರೋದೇ. ಇನ್ನ ಸಪ್ತ ಕಡಲವು ಬತ್ತಿ ಹೋಗಾದು, ಪಡವಿ ತುಂಬ ಉರಿಯ ಏಳದು, ಒಡೆಯ ಒಕ್ಕಲನೆಂದು ಉಳಿಯಾದು, ಉಳಿದ ಪಾಪವು ಅಳಿದು ಹೋಗಾದು. ನಮ್ಮ ಪಾಪ ಅಳಿದು ಹೋಗುವಂತ ಕಾಲ. ಏಳು ಮಂದಿ ಅಕ್ಕ ತಂಗಿಯರ ಅವರವರ ಹೆಸರ ಸಾರಿ ಏಳುವೆ ಕೇಳಿರಿ ಬಲ್ಲವರು. ಚವಡಿ ಚಂಡಿ ಮುಂಡಿ ಮಾರು ಕಾಳಿ ಲಕ್ಷ್ಮಿ ಭಾರತೀಯರು ಮೀರಿದ ದುರ್ಗಮ್ಮನವರು ಏಳು ಮಂದಿಗೆ ಏಳು ಹೆಸರು. ಕಾಲಜ್ಞಾನದ ಕಡಿಯಾಟಕ್ಕೆ ಚಂದ್ರವ್ವ ತಾಯಿ ಬಂದಾಳಣ್ಣ, ಕರ್ಮ ಉರಿಯುವುದಕ್ಕೆ ಕಡಿಗೆ ಬಂದು ಸತ್ಯ ಉಳಿಸಿ ಭುವನವೇ ಕೈಲಾಸವೆನಿಪ ಒಡೆಯ ಚಿಕ್ಕನ ಹಡದ ಕಾಸಿ ಸಲಹಿದ ಭಯ ಭಯಬಲಿಯ ಗೇರಿಗೆ ಎಂದು ತಿಳಿಸ್ತಾರೆ. ಇಲ್ಲೊಂದು ಮಾತನ್ನ ಹೇಳಿದ್ರು, ಚೌಡಿ ಚಂಡಿ ಮುಂಡಿ ಮೂರು ಕಾಳಿ ಲಕ್ಷ್ಮಿ ಭಾರತಿ ಇವ್ರಿಗೆಲ್ಲರಿಗೂ ಮೀರಿದಂತ ಅಮ್ಮ ದುರ್ಗಮ್ಮ. ಈ ಏಳು ಜನ ಕೂಡ ಭೂಮಿ ಮೇಲೆ ಅವರ ಶಕ್ತಿಗಳ ಪ್ರದರ್ಶನ ಮಾಡ್ತಾರೆ. kalagnanada ಕಡೆಯಾಟ ಅಂತಾನೆ ಕರೀತಾರೆ ಅದು. ಅಂದ್ರೆ ಈ ಕಲಿಯುಗದ ಕಡೆಯಾಟದಲ್ಲಿ ಇವರೆಲ್ಲ ಅವರ ಶಕ್ತಿಗಳನ್ನ ತೋರಿಸ್ತಾ ಹೋಗ್ತಾರೆ. ಅಂತವ್ರನ್ನ ನೀವು ಸ್ಮರಣೆ ಮಾಡಿ ಧರ್ಮದ ಹಾದಿನಲ್ಲಿ ನಿಮ್ಮನ್ನ ಕಾಪಾಡೋ ಕೆಲಸ ಅವಳು ಮಾಡೇ ಮಾಡ್ತಾಳೆ. ಚೌಡಿ ಚಂಡಿ ಕಾಳಿ ಲಕ್ಷ್ಮಿ ಭಾರತಿ ದುರ್ಗಮ್ಮ ಯಾರು ಬೇಕೇ ಬೇಕಲ್ವ, ಅಂಥವ್ರನ್ನ ಸ್ಮರಣೆ ಮಾಡಿ ಸಮಯ ಬಂದಾಗ ನಿಮ್ಮನ್ನ ಕಾಪಾಡ್ತಾಳೆ ಅಂತಾನೆ ಇವ್ರು ತಿಳಿಸ್ತಾರೆ. ಇನ್ನ ಈ ಥರದ್ದು ಎಷ್ಟೋ ಪದಗಳಿದ್ದಾವೆ, ತಿಳ್ಕೊಳ್ತಾ ಹೋಗೋಣ. ಏನಾದ್ರೂ ತಪ್ಪಾಗಿರೋ ದಯವಿಟ್ಟು ಕ್ಷಮಿಸಿ. ನಿಮ್ಗೇನಾದ್ರೂ ಅರ್ಥ ಇರೋ ನಾಲ್ಕು ಜನ ತಿಳಿಸೋ ಕೆಲಸ ಮಾಡಿ. ಮುಂದೆ ಇಂಥದ್ದಾಗುತ್ತೆ, ನಾವ್ ಯಾವ ಹಾದಿನಲ್ಲಿ ಹೋಗ್ಬೇಕು ಅಂತ ಅರ್ಥ ಮಾಡ್ಕೊಳ್ಳಿ ಸಾಕು.